Welcome back to my channel. ಸ್ನೇಹಿತರೆ, ತುಂಬ ಉಪಯೋಗ ಆಗುವಂತಹ ತುಂಬ ಸರಳವಾದ ವಿಧಾನದಲ್ಲೇ ಅದ್ಭುತವಾದ ಶಕ್ತಿಯುತವಾದ ಒಂದು ಮಂತ್ರನ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಮಂತ್ರ ಎಲ್ರಿಗೂ ಉಪಯೋಗ ಆಗುತ್ತೆ. ಯಾಕೆಂದರೆ ದುಡ್ಡಿನ ಒಂದು ಮಂತ್ರ ಅಂತ ಹೇಳ್ಬಹುದು. World most powerful mantra, money mantra, ತುಂಬ ಶಕ್ತಿಯುತವಾದ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರನ ನಾವು ಹೇಳ್ಕೊಳ್ಳೋದಕ್ಕೆ ತುಂಬ ಶ್ರದ್ಧಾ, ಭಕ್ತಿ, ನಂಬಿಕೆ ಹಾಗೂ ಸಹನೆಯಿಂದ ನೀವು ಈ ಮಂತ್ರನ ದಿನಕ್ಕೆ 108 ಬಾರಿ ಪಠಣೆ ಮಾಡೋದ್ರಿಂದ ತುಂಬ ಜನ ನಾವು ಸಾಲ ಮಾಡ್ಕೊಂಡಿದ್ದೀವಿ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಸಾಲನ ತೀರಿಸೋದಕ್ಕೆ ನಮಗೆ ಮಾರ್ಗ ಗೊತ್ತಾಗ್ತಾ ಇಲ್ಲ, ಲೋನ್ ತಗೊಂಡ್ಬಿಟ್ಟಿದ್ದೀವಿ, ಅದನ್ನು ತೀರಿಸೋದಕ್ಕಾಗ್ತಾ ಇಲ್ಲ. ತುಂಬ ನಂಬಿಕೆಯಿಂದ ಅವ್ರಿಗೆ ಸಾಲ ಕೊಟ್ಟಿದ್ವಿ, ಅವರು ಕೂಡ ಸಾಲ ತೀರಿಸ್ತಾ ಇಲ್ಲ. ಈ ರೀತಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಅದಕ್ಕೂ ಮುಂಚೆ ರಘು ಸರ್ ಅಂತಂದ್ಬಿಟ್ಟು, ಮ್ಯಾಮ್ ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಸಾಲದು, ನಿಮಗೆ ಕೋಟಿ ವಂದನೆಗಳು, ನನಗಂತೂ ಒಳ್ಳೆಯದಾಗ್ತಿದೆ, ನಿಮ್ಮ ಎಲ್ಲ ವೀಡಿಯೋಸು ಸೂಪರ್, ನನಗೆ ಒಂದು ಕೆಲಸ ಆಯಿತು, ಅಮ್ಮನಿಗೆ ಹರಕೆ ಕಟ್ಟಿದ್ದೆ, ಅದು ನೆರವೇರಿದೆ, ನಾನು ಅಮ್ಮನಿಗೆ ಮಡ್ಲಕ್ಕಿ ಸ್ಯಾರಿ ಕೊಡಬೇಕು, ನೀವು ಹೇಳಿಕೊಟ್ಟ ವಜ್ರಘೋಷ ಮಂತ್ರ ಲೂಮುವಾರಾಹಿ ದಿನದಿಂದ ದಿನಕ್ಕೆ ನಂಗೆ ಒಳ್ಳೆಯದಾಗಿದೆ, ಅಮ್ಮನ ನಂಬಿದ್ದೆ ಕೈ ಬಿಡಲಿಲ್ಲ, ಮತ್ತು ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ನಿಮ್ಮ ಫ್ಯಾಮ್ಲಿಗೂ ಕೂಡ ಇರಲಿ ಅಂತ ನಾನು ಕೂಡ ಇಲ್ಲಿ ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಎಷ್ಟು thanks ಹೇಳಿದ್ರೂ ಸಾಲೋದಿಲ್ಲ. ನಿಮ್ಮ ಫ್ಯಾಮಿಲಿಗೂ ಅಮ್ಮ ಒಳ್ಳೇದು ಮಾಡಲಿ, thank you so much ಅಂತ ಹೇಳ್ತಾ ಇದ್ದಾರೆ.
ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ.
ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೂ ಕೂಡ.
ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಆ ತಾಯಿ ಮೇಲೆ ನೀವು ಇಟ್ಟಿರುವ ನಂಬಿಕೆಯೇ ನಿಮ್ಮ ಒಂದು ಏನೇ ತೊಂದರೆಗಳಿದ್ರೂ ಕಾಪಾಡಿ ನಿಮ್ಮನ್ನು.
ಹಾಗೆ ಎಲ್ರಿಗೂ ಸ್ನೇಹಿತರೆ, ವಾರಾಹಿ ದೇವಿಯ ತುಂಬ ಶಕ್ತಿಯುತವಾದ ಎಲ್ಲ ಮಂತ್ರಗಳೂ ತುಂಬ ಉಪಯೋಗ ಆಗ್ತಾ ಇದೆ.
ಈಗ ನೀವು ದೇವಸ್ಥಾನದಲ್ಲೂ ಕೂಡ ಒಂದು ಮಡಿಲಕ್ಕಿ ತುಂಬಬೇಕು ಅಂತ ಕೇಳ್ಕೊಂಡಿದ್ದೀರಾ, ತುಂಬ ಸಂತೋಷ ಆಯಿತು.
ನಮ್ಮ ಎಷ್ಟೋ ಕಷ್ಟಗಳಿಂದ ನಾವು ಪಾರಾಗಿದ್ದೀವಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ.
ಇದೇ ರೀತಿ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ.
ಅದೇ ಥರ ಈಗ ಹಣದ ಅವಶ್ಯಕತೆ ತುಂಬ ಇದೆ ಅನ್ನೋರು ಈ ಮಂತ್ರನ ಹೇಳ್ಕೊಳ್ಬಹುದು.
ಈಗ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ.
ಯಾಕಂದರೆ ಸಾಕಷ್ಟು ಕಮೆಂಟ್ಸ್ ಬಂದಿರೋದು ಈ ಹಣಕಾಸಿನ ವಿಚಾರಕ್ಕೆ ಸ್ನೇಹಿತರೆ.
ಈ ಮಂತ್ರನ ನಾವು ಹೇಳ್ಕೊಳ್ಳೋದಕ್ಕೆ ಒಂದು ನಿಯಮ ಅನ್ನೋದು ಇದೆ ಸ್ನೇಹಿತರೆ.
ನಾವು ನಂಬಿಕೆ ಇಟ್ಟು ಅವ್ರಿಗೆ ಸಾಲ ಕೊಟ್ಬಿಟ್ಟಿದ್ದೀವಿ ಅಕ್ಕ, ಅವ್ರೀಗ ಕೊಡ್ತಾ ಇಲ್ಲ, ಒಡವೆಗಳು ವಾಪಸ್ ಕೊಡ್ತಾ ಇಲ್ಲ, ನಮ್ಮ ನಂಬಿಕಸ್ಥರು ಅಂತಂದ್ಬಿಟ್ಟೆ, ಅವರು ನಮ್ಮ ರಿಲೇಷನ್ಸ್ ಅಂತಂದ್ಬಿಟ್ಟೆ ಅವ್ರ ಮನೆಯಲ್ಲಿ ದುಡ್ಡು, ಒಡವೆ, ಪೇಪರ್ಸ್ ಎಲ್ಲ ಕೊಟ್ಟು ಇಟ್ಟಿದ್ವಿ.
ಇದನ್ನು ನೀವು ಫಾಲೋ ಮಾಡೋದ್ರಿಂದ ತುಂಬ ಶಕ್ತಿಯುತವಾದ ಒಂದು ಮಂತ್ರ ಅಂತ ಹೇಳ್ಬಹುದು.
ಆದರೆ ಈಗ ಇಲ್ಲ, ನೀವೇನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ತುಂಬ ನೋವಾಗುತ್ತೆ ಅಂತಂದ್ಬಿಟ್ಟು ತುಂಬ ಜನ ಇದೇ ರೀತಿಯಲ್ಲೇ ಕಮೆಂಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಹಣದ ಅವಶ್ಯಕತೆ ಎಷ್ಟಿದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ತುಂಬ ಶಕ್ತಿಯುತವಾದ ಒಂದು ಮಂತ್ರ ನೋಡಿ, ನೀವು ಡಿಸ್ಪ್ಲೇ ಆಗ್ತಾ ಇದೆ. ಈ ಮಂತ್ರನ ದಿನಕ್ಕೆ 108 ಬಾರಿ ಪಠಣೆ ಮಾಡ್ಕೊಳ್ಬೇಕಾಗುತ್ತೆ.
ಓಂ ಹಿಲಿ ಹಿಲಿ ಶೂಲ್ಪಾನೇ ನಮಃ. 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 ಈ ರೀತಿ ನಿಧಾನಕ್ಕೆ ಓಂಕಾರ ಬರುವ ರೀತಿಯಲ್ಲೇ ಸ್ನೇಹಿತರೆ, ಏನೋ ಒಂದು ಮಂತ್ರ ಹೇಳ್ತಾ ಇದ್ದೀವಿ, ಕೆಲಸ ಮುಗೀಲಿ ಅಂತಂದ್ಬಿಟ್ಟು ಫಾಸ್ಟಾಗಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಕಷ್ಟು ಜನ ಏನಂತ ಇದ್ದಾರೆ ಅಂದರೆ, ಮಂತ್ರ ಹೇಳ್ಕೊಂಡ್ವಿ, ನೀವು ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿದ್ದೀವಿ, ಆದರೂ ನಮ್ಗೆ ಯಾಕೋ ಉಪಯೋಗನೇ ಆಗಲಿಲ್ಲ. ಅಲ್ಲ, ನಾನು ಹೇಳ್ದೆ ಅಂತಂದ್ಬಿಟ್ಟು ನೀವು ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಮನಸ್ಸಲ್ಲಿ ನಂಬಿಕೆ ಎಲ್ಲಿ ಬಂತು ಕೇಳಿ. ತುಂಬ ಜನ ಈಗ ಪಾಸಿಟಿವ್ ಆಗಿರೋ ಕಮೆಂಟ್ಸ್ ಯಾವ ಥರ ಶೇರ್ ಮಾಡ್ತಾ ಇದ್ದೀನೋ ಅದೇ ಥರ ನೆಗೆಟಿವ್ ಅಲ್ಲೊಂದು ಇಲ್ಲೊಂದು ತುಂಬ ಅವ್ರ ಮನಸ್ಸಲ್ಲೇ ನೆಗೆಟಿವಿಟಿ ತುಂಬಿಕೊಂಡೇ ಇರುತ್ತೆ ಸ್ನೇಹಿತರೆ. ನಾವು ನೀವು ಹೇಳ್ದಂಗೆ ಮಂತ್ರ ಹೇಳ್ತಾ ಇದ್ದೀವಿ, ಆದರೂ ನಮ್ಗೆ ಆಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ದಂಗೆ ಹೇಳ್ರಿ ಅಂತಲ್ಲ, ನಿಮ್ಮ ಮನಸ್ಸಲ್ಲಿ ನಂಬಿಕೆ ಬರಬೇಕು. ಇದು ಒಂದು ದಾರಿ ಅಂತ ಅಷ್ಟೇ ಸ್ನೇಹಿತರೆ. ಈ ದಾರಿನ ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಬೇಕು ಅನ್ನುವ ಉದ್ದೇಶದಿಂದ ಈ ಮಂತ್ರಗಳನ್ನ ಶೇರ್ ಮಾಡ್ತಾ ಇರೋದು. ಅವರವರ ನಂಬಿಕೆಗೆ ಬಿಟ್ಟಿದ್ದು. ನಿಮ್ಮ ನಂಬಿಕೆನ ನೀವು ತಗೊಂಡು ಎಲ್ಲಿವರೆಗೂ ಹೋಗ್ತೀರೋ, ನಿಮ್ಮ ಮನಸ್ಸಲ್ಲಿ ಎಲ್ಲಿವರೆಗೂ ಮುಟ್ಟುತ್ತೋ ಅಲ್ಲಿ ನಿಮ್ಮ ಕಷ್ಟಗಳು ತೀರುತ್ತೆ ಅಂತ ಹೇಳಬಹುದು. ನಂಬಿಕೆ ಇಲ್ಲದೆ ಸುಮ್ಮನೆ ಏನೋ ಒಂದು ವಿಡಿಯೋ ನೋಡಿದ್ವಿ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಮಾಡಿದ್ರೆ ರಿಸಲ್ಟು ಝೀರೋ ಆಗಿರುತ್ತೆ. ತಪ್ಪದೆ ನೀವು ಶ್ರದ್ಧಾಭಕ್ತಿಯಿಂದ ಇದನ್ನ ಇಷ್ಟೇ ದಿನ ಅಂತಲ್ಲ, ಒಂದು ಬದಲಾವಣೆ ಅನ್ನೋದು ನಿಮ್ಮ ಜೀವನದಲ್ಲಿ ಗೊತ್ತಾಗುತ್ತೆ, ಚೇಂಜಸ್ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ಮಂತ್ರನ ಹೇಳ್ಕೊಳ್ತಾ ಬನ್ನಿ ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.